ಹಾಯ್ ಹಲೋ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಶಶಿ ಮಾತಾಡ್ತಾ ಇದ್ದೀನಿ. ಏನಪ್ಪ ಇವತ್ತಂದರೆ ಸೋಮವಾರ. ನನಗೆ ತುಂಬ ಬೇಜಾರಾಗುತ್ತೆ. ನನಗೆ ಬೇಜಾರಂದರೆ ನೀವು ಅನ್ಕೊಬೋದು ಇವಳೇನು ಯಾವಾಗಲೂ ಇದೇನೇ ಕೆಲಸ ಅಂತ. ನನಗೆ ಇದೇ ಕೆಲಸ ಅಂತಲ್ಲ, ಆದರೂ ನಮಗೊಂಥರ ನೋವಿರುತ್ತಲ್ವ ನಮ್ಗೆ ಹೇಳಿ ನಿಮಗೆ. ನಾವು ಇದರಿಂದ ಏನು ಲಕ್ಷ ಲಕ್ಷ ತಿನ್ನಲ್ಲ, ಲಕ್ಷ ಲಕ್ಷ ಉಣ್ಣಲ್ಲ. ನಾವು ಮಾಡೋದಕ್ಕೂ ಗೊತ್ತು, ನಾನು ಏನು ಕೆಲಸ ಮಾಡ್ತೀನಿ ನಿಮಗೆಲ್ಲ ಅಂತ ಗೊತ್ತು. ಆದ್ರೂ ಇವತ್ತು ನಾನು ಹೆಬ್ಬಾಯಿ ಕಡೆ ಡಿಪೋಗೆ ಹೋದೆ. ನನ್ನ ಕಾರ್ಡು ನೋಡಿ ಕ್ಯಾನ್ಸಲ್ ಮಾಡಿಬಿಟ್ಟು ಇವಾಗ ಹೋದ ತಿಂಗಳು ನನಗೆ ಅಕ್ಕಿ ಕೊಟ್ಟಿಲ್ಲ ಅಂತ ಕೊಟ್ಟರು. ಮತ್ತು ಇವತ್ತು ಹೋಗಿದ್ದಕ್ಕೆ ನೀವು ಅಷ್ಟು ಜನ ಮುಂದೆ ಅವರು ಒಳಗೆ ಕರೆದು ಹೇಳಿದ್ರೆ ಪರವಾಗಿಲ್ಲ, ಹಂಗೆ ಅಷ್ಟು ಜನ ಮುಂದೆ ಅವರು ಕರೆದ್ಬಿಟ್ಟು ನಿನ್ನ ಕಾರ್ಡು ಕ್ಯಾನ್ಸಲ್ ಆಗಿದೆ ಅಮ್ಮ, ನಿನಗೆ ಏನದು BPL ಹೋಗಿ APL ಕೊಡ್ತೀರೋ ಅಮ್ಮ ಅಂತ ಅಂದ್ರೆ, ನಾನು APL ಏನಕ್ಕೆ ಕೊಡ್ತೀರಾ ಏನಕ್ಕೆ ಅಂತಂದರೆ, ಸುಮ್ಮನೆ ಇಟ್ಕೋ ಮನೇಲಿ ಏನೋ ಅಡ್ರೆಸ್ ಪ್ರೂಫ್ಗೆ ಅಂದರು. ನಿನ್ನ ಮಕ್ಕ ಮುಚ್ಚ ಅಡ್ರೆಸ್ ಪ್ರೂಫ್ ನನಗೆ ಗೊತ್ತು, ನನಗೆ ಏನು ಇಟ್ಕೊಬೇಕಂತ ಇದೇನು ಬೇಕಾಗಿಲ್ಲ ಅಂತ ಅಂದೆ. ನಿಜವಾಗ್ಲೂ ಎಷ್ಟು ನೋವಾಗುತ್ತೆ ಅಂತಂದರೆ, ನಾನು ಮಾಡೋದು ಅಡುಗೆ ಕೆಲಸ, ಯಾವುದು ನನಗೇನು ದೊಡ್ಡ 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 ಕಂಪ್ನಿ ಕಡೆಯಿಂದ ಏನು ದೊಡ್ಡ ದೊಡ್ಡ ಗಂಟುಗಳು ಬರಲ್ಲ, ಆಯಿತಾ? ಈ ಸುಳ್ಳ ನನ್ನ ಮಗ ಅವನೇ, ಈ ಸಿದ್ದರಾಮಯ್ಯ ಇವ್ನು ಬಾಕ ಮುಚ್ಚಾಗ APL card ತಗೊಂಡು ತಿಕ್ಕಕ್ಕಿಕ್ಕೊಳ್ಳಿ, ಆಯಿತಾ? ಈ DKC ತಿಕ್ಕಿಕ್ಕೊಳ್ಳಿ, ಏಕೆ APL card ತಗೊಂಡು ಇವ್ರು ಬಾಯಲ್ಲಿ ಮಣ್ಣಾಕ ನಮ್ಮಂಥ ಬಡವ್ರ ಬಗ್ಗೆ ಯಾಕೆ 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 ಹಿಂಗೆ ಸಾಯ್ತೆ ಗಂಡು ನನ್ನ ಮಗನೇ, ಲೋಪರ್ ನನ್ನ ಮಗನೇ, 2000 ರೂಪಾಯಿನೂ ಬರ ಅದನ್ನು ಬಾಯಲ್ಲಿ ಹಾಕೊಂಡು ಕುತ್ಕೊಂಡು ಊಟ ಹಾಕಳೆ, ನಾಯಿ ಊಟ ಹಾಕಲ್ಲ, ನಾಯಿಗೆ ಊಟ ಹಾಕಲೆ, ಇದು ಕೊಟ್ಟಿಲ್ಲ ಅಂದ್ರೆ ನನಗೇನು ಪರವಾಗಿಲ್ಲ, ಹಾಳಾಗಿ ಹೋಗಲಿ, ನಾನು ದುಡ್ಡು ಕೊಟ್ಟು ತರ್ತೀನಿ. 1000 ರೂಪಾಯಿಗೆ ನನಗೇನು ಗತಿಲ್ಲ ಅಂತಿಲ್ಲ, 1000 ರೂಪಾಯಿ ಕೊಟ್ಟು ಅಕ್ಕಿ ತಂದು ನಾಯಿಗೆ ಊಟ ಹಾಕ್ತೀನಿ. ಯಾಕೆ ನನಗೆ ಈ ಥರ ಮಾಡ್ತಾರೆ? ಒಬ್ಬನೇ ಹೇಳ್ತಾನೆ, ಶಶಿ ನಿನ್ಗೆ ಯಾರೋ ಯಾರೋ ಹೇಳ್ಕೊಟ್ಟು ನಿಂಗೆ ಮಾಡಿದ್ರು, ಏನು ದೊಡ್ಡ ಟಾಟಾ ಬಿಲ್ಲ ಮಗಳ ಟಾಟಾ ಬಿಲ್ ಹೆಂಡ್ತಿ ನಾನು ಹೇಳು ಹೇಳ್ಕೊಟ್ಟು ಮಾಡೋಕ್ಕೆ, ನಾನು ಯಾರು ಅಂತ ಅವ್ರಿಗೆ ಗೊತ್ತಿಲ್ಲ ಹೇಳ್ಕೊಡೋಕ್ಕೆ, ಆಯಿತಾ? ಹಂಗೆ ಹೇಳ್ತಾರೆ. ಒಬ್ಳು ಅಂತಾಳೆ, ಅಯ್ಯೋ ನಿನಗೇನು ಬಿಡು, ಯಾವಾಗ ನೋಡು ನಾಯಿಗಳಿಗೆ ಊಟ ಹಾಕೋದೇ ಕೆಲಸನೇ. ನಂಗೆ ಅದೇ ಕೆಲಸ. ನನ್ಗೆ ನಿಮ್ಮಂಗೆ ಮನೆ ಹಾಳು ಮಾಡೋದು, ಅವ್ರ ಮನೆ ಹೆಂಗೆ ಹಾಳು ಮಾಡೋದು, ಇವ್ರ ಮನೆ ಹೆಂಗೆ ಹಾಳು ಮಾಡೋದು, ಅವರಿಂದ ಏನು ಅವಳಿಂದ ಯಾರೋದು, ಇವನಿಂದ ಯಾರೋದು, ಅದನ್ನು ಕೆಲಸ ನಮ್ಮ ಕೆಲಸ ಅಲ್ಲ. ಆ ಕೆಲಸ ನಿಮ್ಮದು, ನಿಮ್ಗಳ್ದು. ನೀವು ಮಾಡೋದಕ್ಕೆ ನಿಮಗೆ ಅದೇ ಕೆಲಸ ಮಾಡ್ತಾರೆ. ನಾಯಿ ಸಾಕೋಣ, ಪ್ರಾಣಿ ಸಾಕೋಣ, ಒಂದು ಒಂದು ಒಳ್ಳೆ ಕೆಟ್ಟ ನಿಮ್ಗೆ ಯಾರಿಗೂ ಇಲ್ಲ, ಆಯಿತಾ? ನನಗೈತೆ, ನಂಗೆ ಪ್ರಾಣಿ ಸಾಕ್ಬೇಕಂತ ನಾನು ಸಾಕ್ತೀನಿ, ಆಯಿತಾ? ಹೋದ ತಿಂಗಳು ನಾನು ಹೋಗ್ಬಿಟ್ಟು ಬಂದೆ, ಇಬ್ರಿಗೆ ಅದಕ್ಕೆ ಇಬ್ರಿಗೆ ನಿನ್ನ ಹೆಸರು ಬದಲಾಯಿಸ್ಕೊಳ್ಳಿ ಅಂತಲೂ ನಾನು ಇಬ್ಬರ ಹೆಸರನ್ನು ಬದಲಾಯಿಸ್ಕೊಂಡೆ. ಅದಕ್ಕೆ ಅಕ್ಕಿ ಕೊಡ್ತೀನಿ ಅಂದ್ರೆ ಕೊಟ್ಟರು. ಈ ತಿಂಗಳು ಅದೂ ಇಲ್ಲ. ಅದನ್ನು ಬಾಯಲ್ಲಿ ಮಣ್ಣಾಕ ಅವ್ನ ಎದೆ ಮೇಲೆ ಇಕ್ಕೊಂಡು, ಅವ್ನ ಎದೆ ಮೇಲೆ ಗುಂಡಿ ಮೇಲೆ ಇಕ್ಕೊಂಡು ವಾಂತಿ ಬೇದಿ ಬಂದಾಗ ಅದು ಚಾಪೆ ಸುತ್ಕೊಂಡೋಗ ಈ ನನ್ನ ಮಕ್ಕಳೇನೆ ಸೀಟ್ಗಳು ಕಿತ್ಲಾಡ್ತಾರೆ. ಈ ಸಿದ್ದರಾಮಯ್ಯನ DKC ನನ್ನ ಮಗ, ಆಯಿತಾ? ಇವರಿಬ್ಬರು ಸಮಾಧಾನ ಮಾಡೋಕ್ಕೆ ಏನೋ ಖರ್ಗೆ ಬಂದವನೆ, ಮಲ್ಲಿಕಾರ್ಜುನ್ ಖರ್ಗೆ. ಅವ್ನಿಗಿನ್ನೂ ಗೊತ್ತಿಲ್ಲ ಮಲ್ಲಿಕಾರ್ಜುನ್ ಖರ್ಗೆ ಇದು ಎಂಥ ಮಿಂಡ್ರು ನನ್ನ ಮಕ್ಕಳು, ಎಂಥ ಸುಳ್ಳು ನನ್ನ ಮಕ್ಕಳು ಅಂತ. ಈಗ ನಿಜ ಹೇಳ್ತೀನಿ, ಕಾಂಗ್ರೆಸ್ ಬಂದಿದ್ದು ಹೆಂಗಸರು ಮಕ್ಕಳೆಲ್ಲ ಗೋಳಿ ಕಂಡು ತಿಂತಾರೆ, ಆಯಿತಾ? ಗೋಳಿ ಕಂಡ್ರೆ ಅಷ್ಟು ಕಣ್ಣ ನೀರು ಹಾಕ್ತಾರೆ ಅವರು, ಆಯಿತಾ? ನಮ್ಮಂಥ ಕಣ್ಣೀರು ಒಳ್ಳೇದಾಗೋದಿಲ್ಲ ನಿಮಗೆ, ಸರ್ವನಾಶನ ಆಗ್ಬಿಡ್ತಾರೆ ನೀವು, ಆಯಿತಾ? ನನಗೇನೋ ದೇವ್ರು ನನಗೆ ಕೊಟ್ಟಿದ್ದಾನೆ ಇಲ್ಲ ಅಂತೇಳಿಲ್ಲ ನಾನು. ಹಂಗೆ ಅಂದ್ಬಿಟ್ಟು ನಾನು ಯಾಕೆ ನಾನು ಬಿಡು, ಇವ್ರ ಅಪ್ಪನ ಮನೆಯಿಂದ ಕೊಡ್ತಾನಾ ಹೇಳು, ಇವ್ನ ಹೆಂಡ್ರ ಮನೆಯಿಂದ ಕೊಡ್ತಾನೆ, ಇವ್ನ ಹೆಂಡ್ರು ಮುಂಡ್ಯಾಗ ಮಕ್ಕಳು ಮೂರ್ದಾರ ಕೂರ್ಸ ಒಬ್ಳೆ ಹೇಳ್ತಾಳೆ, ಯಾಕೆ ಬೈತಿ ಶಶಿ, ಹಂಗೆಲ್ಲ ಬೈಬೇಡ, ಹಂಗೆ ಬೈದು ಯಾರು ನೋಡ್ತಾರೆ ನೀನು ವೀಡಿಯೋ ಅಂತ. ಏ ನೀನು ನೋಡಲೇಬೇಡ ಕಣೆ, ನೀನು ನೋಡಲೇಬೇಡ ನೀನು, ಆಯಿತಾ? ನೀನು ನೋಡಲೇ ನಾನು ವೀಡಿಯೋ ನೋಡೋದಿಲ್ವ, ನೀನು ನೋಡಬೇಡ ನೀನು. ನಾನು ಹಂಗೆ ಬೈಯೋದು. ಅದೇ ಪರಿಸ್ಥಿತಿ ನನ್ನ ಪರಿಸ್ಥಿತಿ ನಿನಗೆ ಬಂದರೆ ಗೊತ್ತಾಗೋದೇನು ಅಂತ, ಆಯಿತಾ? ನಿನ್ಗೆ ಬಂದಿಲ್ವಲ್ಲ, ಹೆಂಗೋ ಅವ್ರ ತಲೆ ಮೇಲೆ ಇವ್ರ ತಲೆ ಮೇಲೆ ಅವ್ನಿಗೆ ಹಿಂಗೆ ಉಲ್ಟಾ ಉಲ್ಟಾ ಪಲ್ಟಾ ಮಾಡಿ ತಂದಾಕ್ಬಿಡ್ತಾ ತಿಂದ್ಬಿಟ್ಟು ನಿನಗೆ ಬರೀ ಇದೇ ಕೆಲಸ ನಿನಗೆ. ನೀನು ನೋಡಲಿ ಅಂದ್ರೇನು? ಬೇಡ, ನೋಡಬೇಡ. ನನ್ನ ಪರಿಸ್ಥಿತಿ ನೀನು ಬರುತ್ತಲ್ಲ, ಅವಾಗ ನಿನ್ಗೆ ಗೊತ್ತಾಗುತ್ತೆ ನಿನ್ನ ಕಷ್ಟ ಏನು ಅಂತ, ಆಯಿತಾ? ಅವಾಗ ನನ್ನ ನೋಡಿ ನೀನು ಏನು ಕಿವ್ಳಿಗೆ ಏನು ಅದು ಅಂತ ಹೇಳ್ತಿಲ್ವಾ, ಅವಾಗ ಗೊತ್ತಾಗುತ್ತೆ ನಿನಗೆ. ಅದಕ್ಕೆ ಹೇಳ್ತೀನಿ ನೋಡಿ, ಇವಾಗ ಇದೇ ಲಾಸ್ಟ್. ನಾನಿನ್ನು ಇದನ್ನು ರೇಷನ್ ಕಾರ್ಡ್ ಸವಾಸ್ಗೂ ನಾನು ಹೋಗಲ್ಲ. ಅವ್ನು ಕೊಟ್ಟು ಕರೆದು ಬಾ ಅಂತ ಇವಾಗ ಹೇಳ್ತಾಳೆ. ಅಲ್ಲ, ನೀನು ಸರ್ವ ನಾಶನ ಮಾಡ್ತೀಯ ನೀನು. ಕಾಂಗ್ರೆಸ್ಸು ಮುಗಿಯೋಷ್ಟೊಳಗೆ ನೀವಿಬ್ಬರು ಮಣ್ಣು ಸಮಾಧಿ ಆಗ್ಬಿಡ್ತೀರ. DKಶಿ, ನಾನು ಹೆಸ್ರಿಗೆ ಹೇಳ್ತೀನಿ, DKಶಿ Siddaramaiah Congress ಮುಗಿಯೋಷ್ಟಕ್ಕೆ ಮಣ್ಣು ಸಮಾಧಿ ಆಗ್ತಾರೆ. BJP ಎಷ್ಟೋ ಚೆನ್ನಾಗಿತ್ತು ಅಲ್ಲ. ದರ್ಶನ್ ಸಾರು ಒಂದು ಸಿಗರೇಟ್ ಸೇದ್ದ ಅಂತ ನೀವು ಸುಪ್ರೀಂ ಕೋರ್ಟ್ಗೆ ಹೋಗ್ಬಿಟ್ಟು ನೀವು ಬೇಲ್ ಕ್ಯಾನ್ಸಲ್ ಮಾಡ್ತೀರಿ. ಹಾಂ, ಕಾಂಗ್ರೆಸ್ ನನ್ನ ಮಕ್ಕಳು, ಆಯಿತಾ? ಅಲ್ಲ ಕಣಯ್ಯ, ಅಂಥ ಒಳ್ಳೆ ಮನುಷ್ಯನಿಗೆಲ್ಲ ಇಷ್ಟು ಹಿಂಸೆ ಕೊಡ್ತಾರಲ್ಲ, ನಿಮ್ಗೆ ಒಳ್ಳೇದಾಗುತ್ತಾ? ಹುಳ ಬಂದು ಬಿದ್ದೋಗ್ಬಿಡ್ತಾರೆ ಮುಂಡೆ ಮಕ್ಕಳು, ಹುಳ ಬಿದ್ದೇ ಸಾಯೋದು ನೀವೆಲ್ಲ. ನೋಡ್ಕೊಳ್ಳಿ ನಿಮಗೆ ಪಾಪ ಅಂಥವ್ನಿಗೆಲ್ಲ, ಅಂಥವ್ನಿಗೆ ನೀವು ಬಿಟ್ಟಿಲ್ಲ, ದರ್ಶನ್ಗೆ ನೀವು ಬಿಟ್ಟಿಲ್ಲ, ಸಾರ್ ಬಿಟ್ಟಿಲ್ಲ ಅಂದರೆ ನೀವು ನಮ್ಮಂಥ ಬಡವ್ರ ಹೆಣ್ಮಕ್ಳು ಎಲ್ಲಿ ಬಿಡ್ತೀರ ನೀವು? ಹಾಂ, ಬರ್ರಿ, ಯಾವ ಬರ್ತಾನೆ ಬರಲಿ ಬರಲಿ, ಸೂಳೆ ಮಕ್ಳು ಬರಲಿ. ಅದೇ ಹೇಳ್ತೀನಪ್ಪ, ನನ್ನ ಇಲ್ಲಿರೋ ಸುತ್ತಮುತ್ತ ಜನಗಳಿಗೆ ಅಮ್ಮ ನಾನೇನು ಹಂಗೆ ಅಳ್ಳಾಡ್ಸೋಕ್ಕಾಗೋದಿಲ್ಲ, ಅದಕ್ಕೆ ತಿಕ್ಕ ಮುಚ್ಕೊಂಡು ಸುಮ್ಮನೆ ಇದ್ದಾರೆ. ಇನ್ನು ನಾನೇನೋ ಮೆತ್ತು ಹ್ಞೂ ಅಂತ ಹಿಂಗೆ ಇದ್ಬಿಟ್ಟಿದ್ರೆ ನನ್ನ ಯಾವತ್ತೂ ಓಡಿಸ್ಬಿಟ್ರೆ ರಾತ್ರಿ ರಾತ್ರಿನ ಚಂಪೆಲಿ ನನ್ನ ಮಕ್ಕಳು. ಅದಕ್ಕೆ ನೋಡಿ ಇವಾಗ ಮಾಡ್ತೀನಿ. ನನಗೆ ಯಾವ ರೇಷನ್ ಕಾರ್ಡ್ ಬೇಡ ನನಗೆ, ಬೇಡ ನನಗೆ. ನೋಡು, ನೋಡ್ರಲ್ಲ, ಯಾವ ರೇಷನ್ ಕಾರ್ಡ್ ಬೇಡ ನನಗೆ. ಹಾಳಾಗಿ ಹೋಗಿ ಸಾಯ್ಲವ್ರು, ಅದೇ ಅದೇ ಮಿಕ್ಕೊಂಡು ಬಾಯಲ್ಲಿ ಮಣ್ಣಾಕ ವಾಂತಿ ಬಿದ್ದು ಬಂದೋಗ. ಥೂ ಸೂಳೆ ಮಕ್ಳು, ನಿಮ್ಗೆ ಒಳ್ಳೇದಾಗುತ್ತಾ? ಸುಟ್ಟಾಕ್ಬಿಟ್ಟೆ, ಬೇಡ ನನಗೆ. ಸುಟ್ಟು ಹಾಳಾಗೋಗ್ಲಿ, ಬೇಡ ನನಗೆ ರೇಷನ್ ಕಾರ್ಡ್ ಬೇಡ ನನಗೆ, ಬೇಡ ನನಗೆ. ದೇವರಣ್ಣಗೆ ಬೀಳ್ತೀವಿ, ಬೇಡ ನನಗೆ. ಅಷ್ಟು ಬೇಜಾರಾಗುತ್ತೆ ನನಗೆ. ಇದು ಮೂರನೇ ಸಲ ನನಗೆ ಈ ಥರ ಮಾಡ್ತಾರೆ ಅವ್ರು. ನನಗೆ ಅಕ್ಕಿ ಕೊಡ್ತೀನಿ ಬಾ ಬಾ ಅಂತ ಕರೆದ್ಬಿಟ್ಟು ಫೋನ್ಗಳು ಮಾಡೋದು ಹೋದರೆ ಇವಾಗ ಈ ಥರ ಮಾಡ್ತಾರೆ. ಇವಾಗ ಬೇಡ ನನಗೆ ರೇಷನ್ ಕಾರ್ಡೇ ನನಗೆ ಬೇಡ, ಹಾಳಾಗೋಗ್ಲಿ, ಸರ್ವನಾಶ, ಅವ್ರ ಮನೆ ಹಾಳು ಬಿದ್ದೋಗ. ಈ ವಿಡಿಯೋ ಮಾಡೋ ಉದ್ದೇಶನೇ ಇಷ್ಟು. ಬಡವ್ರ ಮಕ್ಳಿಗೆ, ಬಡವ್ರ ಮನೆಯವ್ರಿಗೆ ಈ ಥರ ನಡೀಪ, ಬಡವ್ರ ಮನೆಗೆ ಈ ಥರನೇ ಬೆಂಕಿ ಹಾಕ್ತಾರೆ ನನ್ನ ಮಕ್ಕಳು. ಇವ್ರ ಮನೆ ಬೆಂಕಿ ಯಾವಾಗ ಹಾಕ್ತಾನೆ ಭಗವಂತ ಹೇಳು? ಇವ್ರ ಬಾಯಲ್ಲಿ ಯಾವಾಗ ಮಣ್ಣಾಕ್ತಾನೆ? ವೀಡಿಯೋ ಮಾಡೋದೇನಕ್ಕೋಸ್ಕರ ಏನು ಮಾಡಿದ್ರು ಗೊತ್ತಾ? ಎಲ್ಲರಿಗೂ ಗೊತ್ತಾಗಲಿ ಏನು ಅಂತ. ಏನು ನಾನೇನು ಮೈಯಿಂದ ಕೆಳಗಿಂದ ಮೇಲಗಿಂದ ಜಿಗಿ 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 ಜಿಗಿನ ಹಾಕೊಡ್ತಿರ್ತೀನ? ಇಲ್ಲ ತಾನೇ? ಥೂ ಮಕ ಮುಚ್ಚೋಗ. ಬ್ಯಾಂಕಲ್ಲಿ ಒಂದು ಮೂರು ಕಾಸು ಸಿಕ್ಬಾರ್ದು, ಮೈಗೆ ಕಿವಿಗೆ ಮೈಯಲ್ಲಿ ಒಂದು ಒಡವೆ ಹಾಕ್ಬಾರ್ದು, ಅವ್ರು ಹಾಕ್ಬಿಟ್ರೆ ಅವ್ಳು ಚೆನ್ನಾಗವಳೆ ಅಂತ.
ನಾವು ಕಷ್ಟಪಟ್ಟು ನಾವು ಹಾಕೋಣ ಕಣಯ್ಯ, ನಿಮ್ಗೇನ್ರ ಕಣ್ಣು ನಿಮಗೆ ನೋಡು, ನಿಮ್ಮ ಕಣ್ಣು ಮುಂದೆನೇ ಸುಟ್ಟಿದ್ದೆ ನಾನು ರೇಷನ್ ಕಾರ್ಡು. ಹಾಳಾಗಲಿ ರೇಷನ್ ಕಾರ್ಡ್ ಸಮಸ್ಯೆ ನನಗೆ ಬೇಡ, ಆಯಿತಾ? ಅವ್ನು ಕೊಡ 2000 ರೂಪಾಯಿ ನಾನೇನು ಜೀವನ ಮಾಡಲ್ಲ. ಇಷ್ಟು ವರ್ಷ 2000 ರೂಪಾಯಿ ನಂಗೆ ಇರಲಿಲ್ಲ, ಆಯಿತಾ? ಕೊಡ್ತಾ ಇಲ್ಲ, ಅದೇ ಸಾಯೋವ್ರಿಗೆ ಕೊಡಲ್ಲ. ಇನ್ನು ಇವಾಗ ಅಲ್ಲೇ ಬಂದು ಅಲ್ಲೇ 4-5 ತಿಂಗಳಿಗೆ 2000 ರೂಪಾಯಿ ಹಂಗಂತ ನಾನು ಊಟ ತಿಂತಲ್ಲ, ನಾನು ಜೀವನ ಮಾಡ್ತಿಲ್ವ? ನನ್ನ ಮಕ್ಳಿಗೆ ಊಟ ಆಗ್ತಿಲ್ವ? ನಾಯಿಗೆ ಊಟ ಆಗ್ತಿಲ್ವಾ? ಹಾಂ, ಏನೋ ನನ್ನ ಮಗು ಒಂದು ಕಳ್ಕೊಂಡಲ್ಲ, ನನ್ನ ಮಗುಗೆ ಒಂದು ಒಳ್ಳೇದಾಗಲಿ, ನನ್ನ ಮಗುಗೆ ಶಾಂತಿ ಸಿಗಲಿ ಅಂತ ನಾನು ಮಕ್ಳಿಗೆ ಅನ್ನ ಹಾಕ್ತೀನಿ. ಅದು ಬಿಟ್ಟು ಶೋಕಿಗೋಸ್ಕರ ನನ್ನ ಹಾಕಲ್ಲ ಕಣ್ರ. ನಿಮ್ಮ ಮನೆ ಹಾಳು ಬಿದ್ದೋಗ, ನಿಮ್ಮ ವಂಶ ನಿರಾಂಸಾಗೋಗ, ನೀನು ಬೇಜಾರಾಗುತ್ತೆ ನನಗೆ. ನಮಸ್ಕಾರ. ನೀನು ರೇಷನ್ ಕಾರ್ಡ್ಗೊಂದು ನಮಸ್ಕಾರ.